ಈ ಪ್ರಾಡಕ್ಟ್ ಏನೇ ಇದೆಯೋ ಇಲ್ಲೆಲ್ಲ ತರ್ಟಿ ಫೈವ್ ರುಪೀಸ್ ರೇಂಜು. ಇದು ನಮ್ಮಲ್ಲಿ ಬಂದು ಬರೀ ninety rupees starting. Twenty meter single roll ಕೊಡ್ತೀನಿ. ಮಾರ್ಕೆಟ್ ಅಲ್ಲಿ ಯಾರು ಕೊಡಕ್ ಸಾಧ್ಯ ಇಲ್ಲ, ನಾನು ಒಬ್ಬನೇ ಕೊಡಕ್ ಸಾಧ್ಯ ಅದು.
ಓ, ಚೆಲ್ತಾ ಇಲ್ಲ ಏನು ನೋಡಿ. Long time. ಇವತ್ತು ತುಂಬಾ ಇಂಪಾರ್ಟೆಂಟ್ video, chikkapete ಯಲ್ಲಿರುವ ಮಾಮೂಲ್ಪೇಟೆ ಮಾಮೂಲ್ಪೇಟೆ ಓಕೆನಾ? ಈ ಮಾಮೂಲ್ಪೇಟೆಯಲ್ಲಿ ಮಕ್ಕಳಿಗೆ ಬೇಕಾಗಿರುವಂತ ಕೆಲವೊಂದಷ್ಟು ಐಟಮ್ಗಳು ಸಿಗುತ್ತೆ. ಸ್ಪೆಷಲಿ ಬಸ್ರಿ ಬಾಣಂತಿರಿಗೆ ಅಥವಾ ಎಳೆ ಕಂದಗಳಿಗೆ ಏನಾದ್ರೂ ಐಟಮ್ಗಳು ಬೇಕು ಅಂತ ಹೇಳಿದ್ರೆ ಹೋಲ್ಸೇಲ್ ಮತ್ತೆ ರಿಟೇಲ್ ಪ್ರೈಸ್ ಗಳಲ್ಲಿ ನಮ್ಗೆ ಈ ಜಾಗದಲ್ಲಿ ಎಲ್ರಿಗೂ ಬೇಕಾಗಿರುವಂತಂದ್ರೆ ಬಸ್ರಿ ಬಾಣಂತಿ ಮಕ್ಕಳಿಗೆ ಬೇಕಾಗಿರುವಂತ ಐಟಮ್ಗಳು ಮಾಮೂಲ್ ಪೇಟೆಯಲ್ಲಿ ಸಿಗ್ತಾ ಇದೆ. ತುಂಬಾ ಜನ ಹೆಣ್ಮಕ್ಳಿಗೆ ಇದರಿಂದ ಹೆಲ್ಪ್ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡ್ಬೇಡಿ, ಕೊನೆವರೆಗೂ ನೋಡಿ. ಕರ್ಕೊಂಡು ಹೋಗ್ತೀನಿ, ಏನೇನು ಸಿಗುತ್ತೆ, ಎಷ್ಟೆಷ್ಟು ಪ್ರೈಸು ಎಲ್ಲಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ಸ್ವಾತಿ ಅವರು.
ಆ, ನಿಮ್ ನಿಮ್ಮಲ್ಲಿ ಏನೇನ್ ಪ್ರಾಡಕ್ಟ್ಸ್ ಗಳು ಸಿಗುತ್ತೆ, ಏನ್ ಪ್ರೈಸ್ ಇಂದ ಶುರುವಾಗುತ್ತೆ?
ಸಿ, ನಮ್ಮಲ್ಲಿ ಬಂದು ಮೇಜರ್ ಬಂದು ಬೇಬಿ born baby products, ಆಮೇಲೆ ಮದರ್ಗೆ ಏನೇನ್ ಬೇಕೋ ಅದು, ಅದಲ್ಲದೆ ಮಸ್ಕಿಟೋ ನೆಟ್ಸು ಎಲ್ಲ ಸಿಗುತ್ತೆ. ಸೊ ಮೇಜರ್ಲಿ ಬಂದು born baby products ಅಂತ ಹೇಳಿದ್ದೀನಲ್ಲ, born baby products ಬಂದು ನನ್ನ ಹತ್ರ ಅರೌಂಡ್ ತರ್ಟಿ ಫೈವ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. Thirty five rupees tops and ಲಂಗೋಟ್ಸ್ ಅಂತ ಬರುತ್ತೆ, ಅದೆಲ್ಲ ಫಿಫ್ಟೀನ್ ರುಪೀಸ್ಗೆಲ್ಲ ಸ್ಟಾರ್ಟ್ ಆಗುತ್ತೆ. These are the major product which is required for the baby.
So ಇವಾಗ ಈ ಒಂದು ಪ್ರಾಡಕ್ಟ್ಸ್ ಇಟ್ಟಿದ್ದೀರಲ್ಲ, ಇದೆಲ್ಲ?
ಇದು ಬಂದು ತರ್ಟಿ ಫೈವ್ ರುಪೀಸ್ ರೇಂಜು. ಈ ಪ್ರಾಡಕ್ಟ್ ಏನೇ ಇದೆಯೋ ಇಲ್ಲೆಲ್ಲ ತರ್ಟಿ ಫೈವ್ ರುಪೀಸ್ ರೇಂಜು. ಇದೆಲ್ಲ ಕ- ಆ, ಏನ್ ಕ್ವಾಲಿಟಿ ಅನ್ನೋ ಹೇಳಕ್ ಹೋದ್ರೆ ಬನಿಯನ್ ಕಾಟನ್ ಅಂತ ಹೇಳ್ತಿರಲ್ಲ, ಆ ಮೆಟೀರಿಯಲ್ ಬನಿಯನ್ ಕಾಟನ್ ರೋಸೇರಿ ಅಂತೀರ ಅದು. ಅದಲ್ಲದೆ ನಮ್ಮ ಹತ್ರ ಬೇರೆ ಪ್ರೀಮಿಯಂ ಕ್ವಾಲಿಟೀಸ್ ಲೈಕ್ ಮಸ್ಲಿನ್ಸ್ ಎಲ್ಲ ಅವೈಲಬಲ್ ಇದೆ.
ಸೊ ಇದು ಬರೀ ಶರ್ಟ್ ಮಾತ್ರನಾ ಅಥವಾ ಇದಕ್ಕೆ ಚಡ್ಡಿನೂ ಬರುತ್ತಾ?
ಇದಕ್ಕೆ ಚಡ್ಡೀಸ್ ಎಲ್ಲ ಲಂಗೋಟ್ಸ್ ಬರುತ್ತೆ.
ಲಂಗೋಟಿ ಬರುತ್ತೆ.
ಲಂಗೋಟ್ಸ್ ಬಂದು ವಿತ್ ಪ್ಯಾಡೆಡ್, ವಿತೌಟ್ ಪ್ಯಾಡೆಡ್ ಎರಡು ಲಂಗೋಟ್ಸ್ ಬರುತ್ತೆ ಇದ್ರ ಜೊತೆ.
ಇದು ಲಂಗೋಟಿ, ಇದು ವಿತ್ ಪ್ಯಾಡೆಡ್ ಬರುತ್ತೆ ನೋಡಿ. ಇದು ಸಾಫ್ಟ್ ಆಗಿದೆ. ಇದು ವಿತೌಟ್ ಪ್ಯಾಡು, ಬರೀ ಪ್ಲೇನ್ ಇರುತ್ತೆ.
ಇದು ಏನಕ್ಕೆ ಯೂಸ್ ಮಾಡ್ತಾರೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಡೇ ಟೈಮ್ಸ್ ಅಲ್ಲೆಲ್ಲ ಇಂಥದ್ ಲಂಗೋಟ್ಸ್ ಯೂಸ್ ಮಾಡಿ, so that it is easy for ನಿಮ್ಗೂ ಕ್ಲೀನಿಂಗ್ ಆಗಲಿ ಎಲ್ಲ ಈಸಿ ಆಗುತ್ತೆ. ನೈಟ್ ಟೈಮ್ಸ್ ಅಲ್ಲಿ parents sleep, mother sleep disturb ಆಗಬಾರ್ದು ಅಂತ ಪ್ಯಾಡೆಡ್ ಲಂಗೋಟ್ಸ್ ಯೂಸ್ ಮಾಡ್ತೀವಿ, ಸೊ that urine pass ಮಾಡಿದಾಗ ಅಬ್ಸಾರ್ಬ್ ಆಗುತ್ತೆ. ಇದು ನಮ್ದು ಡ್ರೈ ಶೀಟ್ಸ್ ಅಂತ. ಮಗು ಹುಟ್ಟಿದ ಮೇಲೆ ಅವ್ರನ್ನ ಮಲಗಿಸಿರ್ತೀರಲ್ಲ, ಸುಸು ಮಾಡಿದಾಗ ಆ, ಏನ್ ಹೇಳೋದು, ಯೂರಿನ್ ಯೂರಿನ್ ಮಾಡಿರ್ತಾರೆ, ಅದೆಲ್ಲ ಒದ್ದೆ ಆಗ್ಬಾರ್ದು ಅಂತ ಇದನ್ನ ಡ್ರೈ ಶೀಟ್ಸ್ ಯೂಸ್ ಮಾಡ್ತಾರೆ. ಇದು ನಮ್ಮಲ್ಲಿ ಬಂದು ಬರೀ ನೈಂಟಿ ರುಪೀಸ್ ಸ್ಟಾರ್ಟಿಂಗು. ಇದ್ರಲ್ಲಿ ಬಂದು ನಿಮ್ಗೆ ಡಿಫ್ರೆಂಟ್ ವೆರೈಟೀಸ್ ಆಫ್ ಕಲರ್ಸು ಮತ್ತೆ ಪ್ರಿಂಟೆಡ್ ಮೆಟೀರಿಯಲ್ಸ್ ಕೊಡ್ತೀನಿ ನಾನು.
ಉದ್ದ ಲೆಂತ್ ತೋರ್ಸು ಸ್ವಲ್ಪ ಇವಾಗ ಇದ್ರದ್ದು.
ಎಷ್ಟು ಇರುತ್ತೆ?
ಲೆಂತ್ ತೋರ್ಸು.
ಕರೆಕ್ಟ್ ಆಗಿದೆ. ಇದು ಸೈಜ್ ಒಂದೇನಾ ಅಥವಾ ಇನ್ನೂ ದೊಡ್ಡದು ಸಿಗುತ್ತಾ?
ಇಲ್ಲ, ಇದ್ರಲ್ಲಿ ಸೈಜಸ್ ಬಂದು S, M, L, X L. And ನಿಮ್ಗೆ ಏನಾದ್ರು ಪರ್ಟಿಕ್ಯುಲರ್ಲಿ ಬೇಕು ಅಂದ್ರೆ even twenty meter single roll ಕೊಡ್ತೀನಿ. ಮಾರ್ಕೆಟ್ ಅಲ್ಲಿ ಯಾರು ಕೊಡಕ್ ಸಾಧ್ಯ ಇಲ್ಲ, ನಾನು ಒಬ್ಬನೇ ಕೊಡಕ್ ಸಾಧ್ಯ ಅದು.
ಓಕೆ, ಸೊ ಕಸ್ಟಮೈಸ್ ಮಾಡಿಸ್ಕೋಬಹುದು ನಿಮಗೆ ಬೇಕಾಗಿರೋ ತರ.
ಎಸ್, ಇದು ಬಂದು ಪ್ರಿಂಟೆಡ್.
ಹ್ಮ್.
ಹ್ಮ್
ಇದು ಬಂದು ನನ್ನ ಹತ್ರ muslin, organic bamboo muslin cotton. ಇದೇನಕ್ಕೆ use ಮಾಡ್ತಾರೆ ಅಂದ್ರೆ ಮಕ್ ಹುಟ್ಟಿರೋ ಮಗುನ ಬಾಡಿ ಸ್ಟ್ರೇ ಶೇಪ್ ತರ್ಲಿಕ್ಕಾಗಿ ಇದನ್ನ ಟೈಟ್ ಆಗಿ ಕಟ್ತಾರೆ. ಹಳೆ ಕಾಲದಲ್ಲಿ ನೋಡಿದ್ರೆ ನಾವು ಮ- ಇದು ಮಲ್ಪಂಚೆ ಅಂತ ಹೇಳ್ತಿದ್ರಲ್ಲ, ಅದ್ರ ಬದಲು ಇವಾಗ ಸ್ವಲ್ಪ ನೋಡೋಕ್ ಚೆನ್ನಾಗಿರ್ಲಿ ಅಂತ ಮಸ್ಲಿನ್, ಆರ್ಗ್ಯಾನಿಕ್ ಮಸ್ಲಿನ್ ಕಾಟನ್ಸ್ ಇವು.
ಏನ್ ಪ್ರೈಸ್ ಇಂದ ಶುರುವಾಗುತ್ತೆ ಸರ್ ಇದು?
ಇದು ಬಂದು ನಿಮ್ಗೆ ಅರೌಂಡ್ ಒನ್ ಫಿಫ್ಟಿ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ.
ಸೊ ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು ಇದನ್ನ.
ಹೌದು, ಇವು ನೀವು ಬಂದು ಇದು ಸ್ವಾಡಲ್ ಆಗು ಯೂಸ್ ಮಾಡ್ಬೋದು, at the same time towel ಕೂಡ ಯೂಸ್ ಮಾಡ್ಬೋದು.
ಇದು ಒಂದ್ ಮೀಟರ್ ಬರುತ್ತೆ,
Forty inches by forty inches, one meter.
ಒಂದ್ ಮೀಟರ್ ಬರುತ್ತೆ ನೋಡಿ ಸೈಜ್. ಇದೇನು ಅಂತ ಅಂದ್ರೆ ಹಲ್ಲು ಬರ್ಬೇಕಾದ್ರೆ ಕಚ್ಚೋದಿಕ್ಕೆ
ಕಣ್ ಕಣ್ಕಂಡಿದ್ದೆಲ್ಲ ಕಚ್ತವೆ ಅಂತ ಈ ತರ ಕಚ್ಚದ್ದ ಬಂದ್ರೆ ಅದು ಕರೆಕ್ಟ್ ಆಗಿ ಪೊಸಿಷನ್ ಕ್ಲೀನ್ ಆಗಿ ಬರುತ್ತೆ, ಹಲ್ ಬೆಳೆಯುತ್ತೆ ಅಂತ.
ಟೀತರು. ಅದ್ರಲ್ಲಿ ನಿಮ್ಗೆ ಹಾ ಸೊ ಇದೆಲ್ಲ ಟೀತರು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬಂದಿದೆ.
ನೀಮುಡ್.
ನೀ ಮುಡ್ಡ?
ಹೌದು, ಯಾಕೆಂದ್ರೆ ಹಲ್ಲುಗಳು ಒಸಡುಗಳು ಸ್ಟ್ರಾಂಗ್ ಆಗ್ಬೇಕು ಅಂತಾರಲ್ಲ, ಅದಕ್ಕೋಸ್ಕರ.
ಓ, ಇದು ನೀ ಮುಡ್ದು. ಹ್ಮ್ ಹ್ಮ್ ಆರ್ಗ್ಯಾನಿಕ್ ಆಗಿದಾವೆ. ಆಮೇಲೆ ಇದು ರಾಗಿ ಸರಿ ಸೆರ್ಲ್ಯಾಕ್ ಎಲ್ಲ ತಿನ್ಸೋದಕ್ಕೆ ಎಷ್ಟ್ ಚೆನ್ನಾಗಿದೆ. ನಮ್ ಕಾಲದಲ್ಲೆಲ್ಲ ತಲೆ ಮೇಲೆ ಹೊಡೆದು ಬೌಲಲ್ಲಿ ತಿನ್ಸೋರು. ಇವಾಗ ನೋಡಿ ಹೆಂಗ್ ಬಂದಿದೆ ಇದು, ಎಷ್ಟ್ ಕ್ಯೂಟ್ ಆಗಿದೆ. ಇದು ಫ್ರೂಟ್ಸ್ ತಿನ್ಸಕ್ಕೆ, ಇದ್ರೊಳಗಡೆ ಹಾಕೊಟ್ಬಿಟ್ರೆ ಅವ್ರು ಚಿಪ್ಕೊಂಡು ಫ್ರೂಟ್ಸ್ ತಿಂತಾ ಇರ್ತಾರೆ. ಸೊ ಇಲ್ಲಿ ನೋಡಿ, ಇದ್ರಲ್ಲೆಲ್ಲ ಹಿಂಗೆ ಹಿಂಗ್ ಪುಷ್ ಮಾಡ್ಕೊಂಡು ಖಾಲಿ ಆದಂಗ್ ಖಾಲಿ ಆದಂಗ್ ತಿನ್ನೋದು. ಫ್ರೂಟ್ಸ್ ಹಾಕ್ಬಿಟ್ರೆ ಇಲ್ಲಿ ಚಿಪ್ಕೊಂಡು ತಿಂತವೆ. ಇದು ಗಿಲ್ಕಿ, ಡಿಸೈನ್ ಡಿಸೈನ್ ಗಿಲ್ಕಿ. ನಮ್ಗೆಲ್ಲ ಗಿಲ್ಕಿ ಜಾತ್ರೆಗೆ ಹೋದ್ರೆ ಮಾತ್ರ ಸಿಗ್ತೈತೆ ಆ ಕಾಲದಲ್ಲಿ.
ಇವಾಗ ನೋಡಿ ಎಷ್ಟು ವೆರೈಟಿ ಇದೆ.
ನೋಡು ಬಾಲು ಗಿಲ್ಕಿ.
ಹ್ಮ್.
ಬಾಚಿನ್ಗೆ ಚೆನ್ನಾಗಿದೆ, ಬಾಚಿನ್ಗೆ ನೋಡಿ.
ಇದ್ರಲ್ಲಿ ಏನಂದ್ರೆ ಸ್ಮೂತ್ ಹೇರ್ಸ್ ಇರುತ್ತಲ್ಲ, ಅವ್ರಿಗೋಸ್ಕರ ಈ ಸ್ಮೂತ್ ಆಗಿರುತ್ತೆ ಬ್ರಷಸ್.
ಹ್ಮ್ ಹ್ಮ್ ಓಕೆ.
ಇದು ಬಂದು ನಾರ್ಮಲ್ ಹೇರ್ಸ್ಗೋಸ್ಕರ. ಅಂಡ್ ನೀವು ಇನ್ನೊಂದು ಗಮನಿಸಬಹುದು, ಇಲ್ಲಿ ನೋಡಿ ಎಂಡ್ ಅಲ್ಲಿ ಬಾಲ್ ಬಾಲ್ ಪಾಯಿಂಟ್ಸ್ ಇದೆ.
ಹ್ಮ್ ಹ್ಮ್ ಕರೆಕ್ಟ್.
ಸೊ that ಮೆದುಳಿಗೆ ಟಚ್ ಆಗಿ ಅವ್ರಿಗೆ ಬ- ಆ, ಇದು ನೋವು ಕೊಡಲ್ಲ, ಅದಕ್ಕೋಸ್ಕರ ಈ ತರ ball point combs.
hmm ಹ್ಮ್ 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 okay, ball point combs soft ಆಗಿರ್ಬೇಕು ಮಗು ತಲೆಗೆ ಅಂತ ನೋಡಿ ಚೆನ್ನಾಗಿದೆ. ಇದೆಲ್ಲ ಸಿಗುತ್ತೆ ನಿಮ್ಗೆ ಆಲ್ಮೋಸ್ಟ್. ಅವ್ರು ಇವಾಗ ಆ, ಲಂಗೋಟಿಯಿಂದ ಹಿಡಿದು ಬೇಸಿಕ್ ಇಂದ ಹಿಡಿದು ಇವಾಗ ಇಲ್ಲಿ ತನಕ ಬಂದಿದೀವಿ. ಅವ್ರ ಹತ್ರ ಇನ್ನೂ ಪ್ರಾಡಕ್ಟ್ಸ್ ಗಳಿದೆ, ಒಂದೊಂದೇ ನೋಡ್ತಾ ಹೋಗೋಣ.
ಇವಾಗ ನೀವು ನೋಡ್ತಿದ್ದೀರಲ್ಲ, ಈ ಪ್ರಾಡಕ್ಟ್ಸ್ ಎಲ್ಲ B P A free silicone product, so that ನಿಮ್ಗೆ ಮಕ್ಕಳ ಬಾಯೊಳಗಡೆ ಇಟ್ರು ಅವ್ರಿಗೆ ಏನೂ ತೊಂದರೆ ಆಗದೆ ಇರೋಂತ ಪ್ರಾಡಕ್ಟ್ಸ್ಗಳು. ಇದು ಬಂದು ಗೌರ್ಮೆಂಟೇ ಸರ್ಟಿಫೈಡ್ ಮಾಡಿರೋ ಪ್ರಾಡಕ್ಟ್ಸ್ಗಳು. ಹಾ, ಮಕ್ಕಳಿಗೆ ಯಾವತ್ತೇ ಆಗ್ಲಿ ನಾವು ಸಜೆಸ್ಟ್ ಮಾಡೋದು ಲೈಟ್ ಕಲರ್ಸ್ ಯೂಸ್ ಮಾಡಿ ಆರ್ ಪೇಸ್ಟಲ್ ಕಲರ್ಸ್ ಅಂತ ಹೇಳ್ತೀವಿ. ಏನಕ್ಕೆ ಅಂದ್ರೆ ಮಸ್ಕಿಟೋಸ್ ಹತ್ರ ಬರಲ್ಲ. ನೀವು ಡಾರ್ಕ್ ಹಾಕ್ದಷ್ಟು ಮಸ್ಕಿಟೋಸ್ ಹತ್ರ ಬರುತ್ತೆ ಅಂಡ್ ಮಕ್ಕಳಿಗೆ ಅದು ಒಂದು ತೊಂದರೆ ಮಾಡ್ಬೋದು. ನೀವು ಲೈಟ್ ಕಲರ್ ಹಾಕಿದ್ರಿಂದ ಮಸ್ಕಿಟೋಸ್ ಹತ್ರನೇ ಬರಲ್ಲ ನಿಮ್ಗೆ.
ಪ್ರಯೋಗ ಮಾಡ್ಬೇಕಮ್ಮ.
ಹ್ಮ್ ಇದು ನೋಡಿ, ಇದು ಸೂಟ್ಗಳು ಬರುತ್ತೆ ನಿಮ್ಗೆ with hoodie with set sleeping suit. ಇದು ನಿಮ್ಗೆ ಹಗ್ಗೀಸ್ ಎಲ್ಲ ಹಾಕ್ತೀನಿ ಅಂದ್ರೆ ಈ ತರದ್ ಬೆಸ್ಟ್.
ಇದು ಓಪನ್ ಮಾಡಿ
ಇದು ಇದು sleep suit three piece sub separate ಆಗಿರುತ್ತೆ.
ವಿತೌಟ್ ಹುಡಿ.
ಇದು ವಿತೌಟ್ ಹುಡಿ, ಇದಕ್ಕೆ ಹುಡಿ ಇದೆ. ಇದು ಇದೇ ತರ ಹಾಫ್, ಇದು ಇಲ್ಲಿಗೆ ಹಾಫ್ ಬರುತ್ತೆ.
ಇದು ಬಂದು ಹಾಫ್ ರಂಪರ್ ಇದು.
ಸೊ ಇಲ್ಲಿ ನಿಮ್ಗೆ ಎಲ್ಲಾ ಏಜ್ಗೂ ಇದೆಯಾ ಇದು? Zero to three months.
ಇಲ್ಲ, zero to around eighteen months ತನಕ ಸಿಗುತ್ತೆ. Zero to three separate, three to six separate, ಆ ಥರ ಏಯ್ಟೀನ್ ಮಂತ್ಸ್ ತನಕ ಕೊಡ್ಬೋದು.
Okay. Baby electric nail cutter ಕೂಡ ಒಂದಿದೆ. ಹ್ಮ್ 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 ಇದೇನು ಈ ತರ
ನೇಲ್ ಟ್ರಿಮ್ಮರ್ಸ್. ಹೌದು,
ನಮ್ ಕಾಲದಲ್ಲಿ ಹಾಲ್ ಕುಡಿಸ್ಕೊಂಡು ಮಕ್ಳಿಗೆ ನಾವೇ ಬಾಯಿನಲ್ಲಿ ಹಿಂಗ್ ಕಚ್ತಾ ಇದ್ವಿ, ಸಾಫ್ಟ್ ಆಗಿ ಮಾಡಿ ಅಂತ. ಅದು ಕಾನ್ಸಂಟ್ರೇಟ್ ಹಾಲ್ ಕುಡ್ಸೋ ತರ ಮಾಡಿ ಇದನ್ ಮಾಡ್ತಾ ಇದ್ವಿ. ಈ ಕಾಲದಲ್ಲಿ ಈ ತರ ಎಲ್ಲ ಬಂದಿರೋದ್ ನಿಜವಾಗ್ಲೂ ಒಂದ್ ಮಗು ತಗೊಂಬರೋಣ ಹಾಗಾದ್ರೆ ಇವೆಲ್ಲ ಪ್ರಯೋಗ ಮಾಡೋಣ.
ಏನೊಂದು ಹತ್ತು ನಾಯಿ ಸಾಕತ್ತೀನಿ ನಾನು, ಸುಮ್ಮನೆ.
ನಿಜ ಗೊತ್ತಿಲ್ಲ ಈ ತರದೆಲ್ಲ ಇದೆ ಅನ್ನೋದೇ.
ಕತ್ರಿ.
ಇದು ಕತ್ರಿ.
ಅಯ್ಯೋ
ಏನಕ್ಕೆ ಅಂದ್ರೆ ಮಕ್ಕಳದು ನೈಲ್ಸ್ ತುಂಬಾ ಸಾಫ್ಟ್ ಇರುತ್ತೆ,
ಹ್ಮ್
ಹಾ
ಅದನ್ನ ಕಟ್ ಮಾಡೋದಕ್ಕೆ ನಮ್ಗೆ ಭಯ ಆಗುತ್ತೆ, ನೈಲ್ ಕಟರ್ ಎಲ್ಲಿ ಕಟ್ ಆಗ್ಬಿಡುತ್ತೋ ಅಂತ. ಅದಕ್ಕೆ ನೋಡಿ, ಇದು ಶಾರ್ಪ್, ಎಷ್ಟು ಶಾರ್ಪ್ ಇರುತ್ತೆ ಅಂದ್ರೆ ಬರೀ ನೈಲ್ಸ್ ಮಾತ್ರ ಕಟ್ ಮಾಡೋದಕ್ಕೆ. ಹಿಂಗೊಂದ್ ಕಾಟ ಹಾಕಿ ಎಳ್ದ್ಬಿಡಿ ಅಷ್ಟೇ, ಖತಮ್.
ಹ್ಮ್ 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 ಎಷ್ಟು ಚಿಕ್ಕದಾಗಿದೆ, ಕ್ಯೂಟ್ ಆಗಿದೆ.
ಓಹೋ ಟೆಕ್ನಾಲಜಿಯಾ.
ಹ್ಮ್ ಮಾ
ಹಾ, ಎಷ್ಟು ಚೆನ್ನಾಗಿದೆ ಇದು ನೋಡಿ, ಚೆನ್ನಾಗಿದೆ. ಡಿಸೈನ್ ಡಿಸೈನ್ ಕತ್ರಿಗಳು.
ಮೇಜರ್ ಇದು ಇದು ಬಂದು ಝೀರೋ ಮಗುವಿಂದ ಹಂಡ್ರೆಡ್ ಇಯರ್ಸ್ ವರೆಗೂ ಯೂಸ್ ಮಾಡ್ಬೋದು.
ಹ್ಮ್ ಹಂಡ್ರೆಡ್ ಇಯರ್ಸ್.
ಓ, ಎಲ್ಲರಿಗೂ ಯೂಸ್ ಆಗುತ್ತೆ.
ಹೌದು, ಇಲ್ಲಿ ನೋಡಿ, ಇದು ಕಾನ್ಸೆಪ್ಟ್ ಮೆನ್ಷನ್ ಮಾಡಿರ್ತೀವಿ ಯಾವ ಕಲರ್ ಯಾವ್ದಕ್ಕೆ ಅಂತ,
ಹ್ಮ್
ಹ್ಮ್ ಹ್ಮ್ ಹ್ಮ್ ಈ ಪೆಡಿಕ್ಯೂರ್ ಮೆನಿಕ್ಯೂರ್ ಮಾಡಿಸ್ಕೊಂತೀವಲ್ಲ ಆ ತರ concept ಇದು.
ಆ ತರ. Yes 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 yes
Electric nail cutter.
ಹೌದು, ಇದು ದೊಡ್ಡ ಉಗುರುಗಳಿರುತ್ತೆ ನೋಡಿ ಕಾಲಲ್ಲಿ, ಅದನ್ನೆಲ್ಲ ಕಟ್ ಮಾಡ್ಬೇಕು ಅಂದ್ರೆ ರಂಪ ಅಂತ ಹೇಳ್ತೀವಲ್ವಾ, ಆ
ಹ್ಮ್, ಚೆನ್ನಾಗಿದೆ ಕಾನ್ಸೆಪ್ಟ್. ಹ್ಮ್ ಹ್ಮ್ ಹ್ಮ್
ಹಾ ಗರ್ಗಸ ತಗೊಂಡ್ ಕುಯ್ಬೇಕು ಅಂತ.
ತರ ಇದು. ಹಾ, ಹಂಗೆ ಅಷ್ಟೇ.
ಓ
ನೋಡಿ, ಇದು ಎಂಟಿ. ಇವಾಗ ನಾವು ನೀರು ಹಾಕ್ತಾ ಇದೀವಿ. ಓಕೆ, ಇದನ್ನು ನಾವು ಟೈಟ್ ಮಾಡ್ತಾ ಇದೀವಿ. ಓಕೆ, ಟೈಟ್ ಮಾಡಿದೀವಿ.
ಓ, ಚೆಲ್ತಾ ಇಲ್ಲ ಏನು ನೋಡಿ. ಹ್ಮ್ ಇವಾಗ ಹ್ಮ್ ಹ್ಮ್
ಏನಿದ್ರು ಇಲ್ಲಿ ನೀವು ಟಚ್ ಮಾಡಿದಾಗ, ಮಕ್ಕಳು ಟಚ್ ಮಾಡಿದಾಗ ಓಪನ್ ಆಗುತ್ತೆ, ಇಲ್ಲ ಅಂದ್ರೆ ಬರಲ್ಲ,
ಓ, ಅಲ್ಲಿ ನೀರ್ ಬರ್ತಾ ಇದೆ. ಓಕೆ ಓಕೆ ಹ್ಮ್ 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 ನೋಡಿ, ಹಿಂಗ್ ಹಿಂಗ್ ಪ್ರೆಸ್ ಮಾಡಿದ್ರೆ ಆ ಬಂತು. ಪ್ರೆಸ್ ಮಾಡಿದ್ರೆ ಬಂತು ನೀರು, ಇಲ್ಲ ಅಂದ್ರೆ ಬರಲ್ಲ ನೀರು.
ಬರುತ್ತೆ, ಬರಲ್ಲ.
ಇದು ಎಲೆಕ್ಟ್ರಿಕ್ ಬ್ರೆಸ್ಟ್ ಪಂಪ್.
ಏನಾಗುತ್ತೆ ಅಂದ್ರೆ ಪ್ರೀಮೆಚೂರ್ ಬೇಬಿ ಇರುತ್ತೆ, ಅವ್ರಿಗೆ ಪ್ರೀಮೆಚೂರ್ ಬೇಬಿನ ಬಂದು ತಾಯಿ ಹತ್ರ ಕರ್ಕೊಂಡು ಹೋಗಿ ಮಿಲ್ಕ್ ಕೊಡ್ಲಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ಇದು ಎಲೆಕ್ಟ್ರಿಕ್ ಪಂಪ್ ಅಲ್ಲಿ ಮಿಲ್ಕ್ ನ ಸಪೋರ್ಟ್ ಮಾಡಿಸ್ಬಿಟ್ಟು ಅದನ್ನ ಸ್ಟೋರ್ ಮಾಡಿಬಿಟ್ಟು ಮಕ್ಕಳಿಗೆ ಕುಡ್ಸೋದಕ್ಕೋಸ್ಕರ ಇದು ಫಸ್ಟ್. ಎರಡನೇದು ಬಂದು ಕೆಲವರು ತಾಯಿಯಂದ್ರಿಗೆ ಮಿಲ್ಕ್ ಬರಲ್ಲ ಅಂತ ಟೈಮಲ್ಲಿ ಇದನ್ನ ಎಲೆಕ್ಟ್ರಿಕ್ ಬ್ರೆಸ್ಟ್ ಪಂಪ್ ಯೂಸ್ ಮಾಡಿಬಿಟ್ಟು ಮಿಲ್ಕ್ ನ ಸಪೋರ್ಟ್ ಮಾಡುತ್ತೆ.
ಎಷ್ಟೊತ್ತು ಸ್ಟೋರ್ ಮಾಡ್ಬೋದು ಇದ್ರಲ್ಲಿ?
ಮಿಲ್ಕ್ ನಾವು ಪಂಪ್ ಮಾಡ್ಕೊಂಡು ಫ್ರಿಡ್ಜ್ ಅಲ್ಲಿ ನೀವು ಇಟ್ಕೊಂಡು we suggest one or two days ಆ ತರ ಯೂಸ್ ಮಾಡಬಹುದು. ಒನ್ಸ್ ಮಗು ಡೆಲಿವರಿ ಮಾಡಿದ್ಮೇಲೆ ತಾಯಿಗೆ ಬೇಕಾಗಿರೋ ಫ್ಯೂ ಎಸೆನ್ಷಿಯಲ್ ಪ್ರಾಡಕ್ಟ್ಸ್. ಫಸ್ಟ್ ಬಂದು ನಿಮ್ಗೆ ಮೆಟ್ ಇದು ಕಾರ್ಸೆಟ್ ಬೆಲ್ಟ್ ಅಂತ ಹೇಳ್ತೀವಿ. ಸೊ that ನೀವು ಹಳೆ ಕಾಲದಲ್ಲಿ ಬಟ್ಟೆ ಹಾಕಿ ಕಟ್ತಿದ್ರಲ್ವಾ ಸೊಂಟಕ್ಕೆ, ಅದ್ರ ಬದಲು ಅದನ್ನ ರೀಪ್ಲೇಸ್ ಮಾಡಿರೋದೇ ಮ್ಯಾಗ್ನೆಟಿಕ್ ಕಾರ್ಸೆಟ್ ಬೆಲ್ಟ್ ಅಂತ.
ಸೊಂಟಕ್ಕೆ. ಹ್ಮ್
ಇದು ಇದರಲ್ಲಿ ತಿರ್ಗಾ ನಿಮ್ಗೆ ವಿತ್ ಟೇಪು ಬರುತ್ತೆ, ಇನ್ನೊಂದು ವಿತ್ ಇದು ಬಟನ್ಸು ಬರುತ್ತೆ. ಆಮೇಲೆ ಮ- ಮಗುಗೆ ಹಾಲು ಕುಡ್ಸೋದಕ್ಕೆ ಫೀಡಿಂಗ್ ಇನ್ನರ್ಸ್ ಅಂತ ಹೇಳ್ತೀವಿ. ಇದ್ರಲ್ಲಿ ಬಂದು ನಿಮ್ಗೆ ಈ ತರ ಕ್ಲಿಪ್ ಕ್ಲಿಪ್ ಸಪೋರ್ಟ್ ಕೊಟ್ಟಿರ್ತಾರೆ, so that it is easy to remove and feed ಮಾಡೋದಕ್ಕೆ ಈಸಿ ಆಗುತ್ತೆ. ಆಮೇಲೆ ಬ್ರಷ್ ಪ್ಯಾಡ್ಸ್ ಅಂತ ಹೇಳ್ತೀವಿ. ಒನ್ಸ್ ಮಿಲ್ಕ್ ಒಂದೊಂದ್ಸಲಿ ಲೀಕ್ ಆಗ್ತಾ ಇರುತ್ತಲ್ಲ, ಅದನ್ನ ಕ್ಲೀನ್ ಮಾಡೋದಕ್ಕೋಸ್ಕರ ವಾಶ್ ಕ್ಲಾತ್ಸ್ ಅಂತ ಯೂಸ್ ಮಾಡ್ತೀವಿ ಅದ್ರದ್ದು. ಆಮೇಲೆ ಆ, ಇದು ಬಂದು ನಿಮ್ಗೆ feeding nipple shield, so that ಮಗುಗೆ ಸಕ್ ಮಾಡೋದಕ್ಕೆ ಈಸಿ ಆಗ್ಲಿ ಅಂತ ಇದನ್ನ ಯೂಸ್ ಮಾಡ್ತೀವಿ.
ಫೀಡಿಂಗ್ ಮಾಡೋರ್ ಮಾಡೋರ್ಗೆ ನೋಡಿ, ಮಲಗಿಸ್ಕೊಂಡ್ ಮಗುನ್ ಮಲಗಿಸ್ಕೊಂಡ್ ಫೀಡಿಂಗ್ ಮಾಡಕ್ಕೆ.
ಕಂಫರ್ಟಬಲ್ ಆಗಿದೆ ನೋಡು.
ಹ್ಮ್ ಕಾಲ್ ನೋವುತ್ತೆ, ತೊಡೆ ನೋವುತ್ತೆ ಅಂತ ರೀಸನ್ಸ್ ಕೊಡೋರ್ಗೆ.
ಜಾಸ್ತಿ ಹೊತ್ತು ಕೂತ್ಕೊಳ್ಳೋಕಿರಲ್ಲ, ಆರಾಮಾಗಿ ಪಾಪನ ಮಲಗಿಸ್ಕೊಂಡು.
ಇದು ನಾರ್ಮಲ್ ಯಾರ ನಾರ್ಮಲ್. ಇದು ಬಂದು ಎರಡ್ನೂರು ರೂಪಾಯಿ.
ಚೆನ್ನಾಗಿದೆ ಒಂಥರ.
ಹ್ಮ್
ಓಹೋ, ಏನೇನೋ ಬಂದ್ಬಿಟ್ಟೈತೆ ಕಣಮ್ಮಿ.
ನಿಮ್ ಮಗುವಿದಾಗ ಈ ತರದೆಲ್ಲ ಸಿಗ್ತಾನೆ ಇರ್ಲಿಲ್ಲ.
ನಾರ್ಮಲ್ என்ன இருக்கும்?
ಇದು ಫೀಡಿಂಗ್ ನೈಟಿ. ಇಲ್ಲಿ ನೋಡಿ, ಇಲ್ಲೈತೆ ಜಿಪ್ಪು. ಸೊ ನೈಟಿ ಆಂಟಿಗಳಿಗೆಲ್ಲ ಇದು ಬೆಸ್ಟ್, ನಮ್ಮ ಅಮ್ಮನಂತವ್ರಿಗೆ.
ನೈಟಿ ತಪ್ಪು ಕಮೆಂಟ್ ಮಾಡಬೇಡ, ಸ್ಟೇಟ್ಮೆಂಟ್ ರಾಂಗು. ಬಾಣಂತಿರಿಗೆ ನೈಟಿ ಇದು. ಮಕ್ಕಳಿಗೆ ಫೀಡ್ ಮಾಡೋದಕ್ಕೆ ಆಗಿನ ಕಾಲದಲ್ಲಿ ಫುಲ್ ತೆಗೆದು ಹಾಲ್ ಕುಡ್ಸೋ ಮೆಥಡ್ ನಮ್ ಕಾಲದಲ್ಲಿತ್ತು.
ಕುರ್ತಿ ಏಕ್ ನಿಕಾಲೋ ಸರ್.
ಈ ಕಾಲದಲ್ಲಿ ಬಟ್ಟೆ ಹಾಕೊಂಡೇ ಫೀಡ್ ಮಾಡ್ಬೋದು. ತೋರಿಸ್ತೀನಿ ಬನ್ನಿ. ಬಟ್ಟೆ ಹಾಕೊಂಡ್ರು ನೋಡಿ ಜಿಪ್ ಇರುತ್ತೆ, ಆರಾಮಾಗಿ ಫೀಡ್ ಮಾಡ್ಬೋದು, ಆರಾಮಾಗಿ ಕ್ಲೋಸ್ ಮಾಡ್ಬೋದು.
ಈ ಕಡೆನೂ ಇದೆ, ಆ ಕಡೆನೂ.
ಹೌದು, ಎರಡು ಕಡೆನೂ ಬರುತ್ತೆ.
Two sets.
ಹ್ಮ್ ಇಲ್ಲಿ ನೋಡಿ, ಈ ಕಡೆನೂ ಇದೆ.
ಈಸಿ ಇದು, ಈಸಿ.
ಅಂದ್ರೆ ನಾನು ಏನಕ್ಕೆ ನಿಂಗೆ ಹೇಳ್ದೆ ಅಂದ್ರೆ, ನೀವುಗಳೆಲ್ಲ ಮನೇಲಿ ನೈಟಿ ಬಿಟ್ರೆ ಏನು ಹಾಕೊಳ್ಳಲ್ಲ ಗಾಳಿ ಆಡ್ಸ್ಕೊಳಕ್ಕೆ, ಹಂಗೆ ಹೇಳಿದ್ದು ನಾನು.
ಇದು ನೋಡಿ,
Wrong statement, wrong statement.
ಇದು ಒಂದು ನೈಟೀಸ್, ಇದು ಒಂದು ಕುರ್ತೀಸ್.
ಓ, ಇದು ಕುರ್ತಾ.
ಹೊರಗಡೆ ಟ್ರಾವೆಲ್ ಮಾಡ್ಬೇಕಾದ್ರೆ ಆಕ್ಚುಲಿ ಇದನ್ನ ಯೂಸ್ ಮಾಡೋದು ತುಂಬಾ ಬೆಸ್ಟ್. ಚೂಡಿದಾರ್ ತರ ಇರ ಇರುತ್ತೆ ಕುರ್ತೀಸ್, ಫೀಡ್ ಕೂಡ ಚೆನ್ನಾಗಿ ನೋಡು, ಗೊತ್ತೇ ಆಗಲ್ಲ.
ಓ, ಇಲ್ಲಿದೆ.
ಹೊರಗಡೆ ಟ್ರಾವೆಲ್ ಮಾಡಿದಾಗ ಇದು ಒಂಥರ ಕುರ್ತಾ ಚೂಡಿದಾರ್ ತರ ಇರುತ್ತೆ.
ಏನ್ ಸೈಜಸ್ ಇಂದ ಸಿಗುತ್ತೆ ಸರ್ ನೈಟಿ ಮತ್ತೆ ಕುರ್ತಾ?
ಇದು X L and double X L.
ಎರಡೇ ಸೈಜಾ?
Almost feeding mummies ಎಲ್ಲರಿಗೂ, ಅವ್ರು ಎಷ್ಟೇ ಸಣ್ಣ ಇರಲಿ, ಮಿನಿಮಮ್ ಎಕ್ಸೆಲ್ ಸಜೆಸ್ಟ್ ಮಾಡ್ತೀವಿ. ಯಾಕೆಂದ್ರೆ ಅವ್ರ ಬಾಡಿ ಇನ್ನೂ ಸೆಟ್ ಆಗಿರ್ಬೇಕು, ಅದಕ್ಕೋಸ್ಕರ.
ಮಕ್ಳಿಗೆ ಪಿಲ್ಲೋ, ಮೆಮೊರಿ ಫೋಮ್.
ಸಾಫ್ಟ್ ಆಗಿದೆ, ಎಷ್ಟು ಸಾಫ್ಟ್. ಆ ಮಕ್ಕಳು ತಲೆನೂ ಅಷ್ಟು ಸಾಫ್ಟ್ ಆಗಿರುತ್ತೆ. ಸೊ ಅದಕ್ಕೇನೆ ಇನ್ನ ಸಾಫ್ಟ್ ಆಗಿ ಕೊಟ್ಟಿದ್ದಾರೆ ಇದನ್ನ.
ಓ, ಮಸ್ಕಿಟೋ ನೆಟ್.
ಮಕ್ಕಳಿಗೋಸ್ಕರ.
ಚೆನ್ನಾಗಿದೆ.
ಆ ಗೊಂಬೆ ಕೊಡಿ.
ತ್ರೀ ಫೋರ್ ಇಯರ್ಸ್ ಮಕ್ಳು ತನಕನೂ ಈ ಮಸ್ಕಿಟೋ ನೆಟ್ ಯೂಸ್ ಮಾಡ್ಬೋದು.
And it is portable. ಎಲ್ಲಂದ್ರೆ ಅಲ್ಲಿ ಬೇಕು ಅಂದ್ರೂ ನಾವು ತಗೊಂಡು ಹೋಗ್ಬೋದು.
ಓ, ಇಷ್ಟೇ ಇಷ್ಟು ನೋಡಿ, ಒಳ್ಳೆ ಇಷ್ಟೇ ಆಗಲ್ಲ. ಇದು ನೋಡಿ ಮಸ್ಕಿಟೋ ಅಂಬ್ರೆಲ್ಲಾ, ಇದು ಅರವತ್ತು ರೂಪಾಯಿಂದ ಶುರುವಾಗುತ್ತೆ. ಪ್ರೀಮಿಯಂ ಕ್ವಾಲಿಟಿನೂ ಸಿಗುತ್ತೆ. ನಿಮಗೆ ಏನ್ ರಿಕ್ವೈರ್ಮೆಂಟ್ ಇರುತ್ತೋ ಅದ್ರ ಮೇಲೆ ಬಜೆಟ್ ಕೂಡ ವೇರಿಯೇಷನ್ ಆಗುತ್ತೆ. ಸೊ ಇದು ಬೇಸಿಕ್. ಮೆಟರ್ನಿಟಿ ಪ್ಯಾಡ್ಸ್ ಕೂಡ ಸಿಗುತ್ತೆ. ಹ್ಮ್ ಎಲ್ಲ ಐಟಮ್ಸ್ಗಳು ಸಿಗುತ್ತೆ. ಬೇಬಿ ಪ್ರಾಡಕ್ಟ್ಸ್ ನಿಮಗೆ ಏನ್ ಬೇಕೋ ಇಲ್ಲಿಗೆ ಬಂದ್ರೆ ನಿಮ್ಗೆ ಎಲ್ಲಾ ರೀತಿಯ ಪ್ರಾಡಕ್ಟ್ಸ್ಗಳು ಇಲ್ಲಿ ಸಿಗುತ್ತೆ ನೋಡಿ.
ವಿಂಡೋ ಸ್ಟ್ಯಾಂಡ್ಸ್
ಬೇಬಿಯಿಂದ ಬಾಣಂತಿ ತನಕ.
ಇದ್ ನೋಡಿ ಮಕ್ಳಿಗೆ ಉಯ್ಯಾಲೆ ತರ ಕಿಟಕಿಗೆ ಹಾಕ್ಬೋದು, ಅಟ್ಟಕ್ಕೂ ಹಾಕ್ಬೋದಲ್ಲ ಸದ್ಯಕ್ಕೆ.
ಸದ್ಯಕ್ಕೆ ಅಂದ್ರೆ ಒಂದು ಪೋರ್ಟಬಲ್ ಕೊಡ್ತೀನಿ, ಅದು ನಾನು ಕೊಡ್ತೀನಿ.
ಕ್ಲ್ಯಾಂಪ್ ಹಾಕ್ಬೇಕು. ಹಾ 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 ಓ ನೋಡಿ, ಇದು ಸೀರೆ ಕಟ್ಟಿ ಉಯ್ಯಾಲೆ ಮಾಡ್ತಿದ್ರು, ಇವಾಗೆಲ್ಲ ಇನ್ಸ್ಟೆಂಟ್ ಬಂದಿದೆ.
ನೋಡಿ, ಮಗುನ ತೊಟ್ಲಿಗೆ ಹೋಗ್ತೀನಿ, ಗಲಾಟೆ ಮಾಡ್ಬೇಡ.
ಬೇಬಿಗೆ ತಗೋ ಒಂದು, ಬೇಬಿಗೆ ಹಾಕೋಕ್.
ಹ್ಮ್.
ಹ
ನೋಡಿ, ಸೊಳ್ಳೆನೂ ಬರಲ್ಲ, ಆರಾಮಾಗಿ ಗಾಳಿ ಆಡತ್ತೆ, ಮಗು ಮಲ್ಕೊಂಡಿರುತ್ತೆ.
ನಾನು ಮಾಡ್ಕೊಳ್ಳ.
ಹಾ, ಆರ್ಡರ್ ಮಾಡೋಣ.
ಇದು ಮಗುನ ಮಲಗ್ಸಕ್ಕೆ ಬೆಡ್ಡು, ಸೊಳ್ಳೆ ಪರ್ದೆ, ಜೊತೆಗೆ ಪಿಲ್ಲೋ ಎಲ್ಲ ಇದೆ ಸೆಟ್ಟು. ಸೊ ಆರಾಮಾಗಿ ಹಿಂಗೆ ಎತ್ಕೊಂಡು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಹಾಸ್ಪಿಟಲ್ ಇಂದ ಡೆಲಿವರಿ ಆದ್ಮೇಲೆ ಮಕ್ಳನ್ನ ಕ್ಯಾರಿ ಮಾಡೋದಿಕ್ಕಿದು, ಇಲ್ಲಾಂದ್ರೆ ನೀವು ನಾರ್ಮಲ್ ಆಗು ಕ್ಯಾರಿ ಮಾಡ್ಬೋದು ಇದರಲ್ಲಿ. ಸೊ ಕಂಪ್ಲೀಟ್ ಬೆಚ್ಚಗಿರುತ್ತೆ ನೋಡಿ, ಚೆನ್ನಾಗಿದೆ ನೋಡಿ. ಇದು ಟೆನ್ ಇನ್ ಒನ್ ಇಲ್ಲಿದೆ ನೋಡಿ ನನ್ನ ಹತ್ರ. ಎಷ್ಟ್ ಚೆನ್ನಾಗಿ ಕ್ಯೂಟ್ ಆಗಿದೆ ನೋಡಿ. ಸೇಫ್ಟಿ ನೆಟ್ ಬರುತ್ತೆ, ಫೀಡಿಂಗ್ ಯೂಸ್ ಮಾಡ್ಬೋದು, ಎತ್ಕೊಂಡೋಗಕ್ಕೆ, ಆಟ ಆಡೋದಿಕ್ಕೆ, ಮಸ್ಕಿಟೋ ನೆಟ್ಟು, ಬೇಬಿ ಚೇರು, ಸ್ನಾನ ಮಾಡ್ಸೋದಿಕ್ಕೆ. ಟೆನ್ ಇನ್ ಒನ್ ಈ ಒಂದ್ ಐಟಮ್ ಇದ್ರೆ ನೀವು ಎಲ್ಲ ಯೂಸ್ ಮಾಡ್ಕೋಬಹುದು. ಎಷ್ಟು ಚೆನ್ನಾಗಿದೆ.
ಉಯ್ಯಲೇನು ಆಡಿಸ್ಬೋದು, ಮಲಗಿಸ್ಬೋದು, ಎಷ್ಟು ಟೈಪ್ ಇದೆ.
ಹಾ, ಎಲ್ಲ ಮಾಡ್ಬೋದು. ಇದು ಉಯ್ಯಾಲೆ ಎಷ್ಟ್ ಚೆನ್ನಾಗಿದೆ.
ನಾನ್ ತೂಗ್ತೀನಿ ನೋಡು.
ಇಲ್ಲ,
ಒಂದ್ ವರ್ಷದವರೆಗೂ, ಎರಡ್ ವರ್ಷದವರೆಗೂ ಮಲಗಿಸ್ಬೋದಾ? ಟೂ ಇಯರ್ಸ್ ವರ್ಗು.
ಮಗು ಹೈಟ್ ಎಷ್ಟಿದೆಯೋ ಅಷ್ಟವರೆಗೂ ಟ್ವೆಂಟಿ ಫೈವ್ ಕೆಜಿಸ್ ತಡೆಯುತ್ತೆ.
ಮಗು ಹೈಟ್ ಎಷ್ಟಿದೆ ಅಷ್ಟು. ಇಪ್ಪತ್ತೈದು ಕೆಜಿ ವೆಯ್ಟ್ ತಡೆಯುತ್ತೆ. ನೋಡಿ ಇಲ್ಲೆಲ್ಲ ಎಷ್ಟ್ ಚೆನ್ನಾಗಿದೆ ಡಿಸೈನು. ಅಂಡ್ ಇದನ್ನ ತಳ್ಕೊಂಡ್ ಹೋಗ್ಬೋದು, ಯಾಕಂದ್ರೆ ಕೆಳಗಡೆ ನೋಡಿ ಅಲ್ಲಿ ವೀಲ್ ಇದೆ, ವೀಲ್ ಇದೆ ಕೆಳಗಡೆ ರ್ಯಾಕ್ ತರ ಇದೆ ಹಿಡ್ಕೊಳಕ್ಕೆ.
ರ್ಯಾಕ್ಸ್ ಎಲ್ಲ ಇಟ್ಕೋಬಹುದು. ಆಮೇಲೆ ಕಬ್ಬಡ್. ಹೌದು.
ಇದನ್ನ ತಳ್ಕೊಂಡ್ ಹೋಗ್ಬೋದು ಹಿಂಗೆ ಆರಾಮಾಗಿ.
ಆಮೇಲೆ ಮಗು ಮಲಗದ್ಮೇಲೆ ಉಯ್ಯಾಲೆ ಇದು ಈ ಕಡೆ ಆ ಕಡೆ ಸ್ವಿಂಗ್ ಆಗ್ಬಾರ್ದು ಅನ್ನೋಂಗಿದ್ರೆ ಕೆಳಗಡೆ ಬೆಲ್ಟ್ ಕೊಟ್ಟಿದ್ದಾರೆ, ಕೆಳಗಡೆಯಿಂದ ಹಾಕ್ಬಿಟ್ರೆ ಸ್ವಿಂಗ್ ಆಗಲ್ಲ.
ಹ್ಮ್ ಹಾ ಓ ಇಲ್ಲಿ ಓಕೆ, ಇಲ್ಲಿ ಕಟ್ಟಾಕೊಳ್ಳೋದು.
ಹ್ಮ್.
ನಮ್ಮ ಹತ್ರ ಕ್ರೇಡಲ್ಸ್ ಬಂದು different variety of cradles, minimum around twenty varieties ತನಕ ಕೊಡ್ತೀನಿ. ಕ್ರೇಡಲ್ಸ್ ಬಂದು ನೈನ್ ಹಂಡ್ರೆಡ್ ರುಪೀಸ್ ಇಂದ ತಗೊಂಡು ಆಲ್ಮೋಸ್ಟ್ ಸ್ಟೈನ್ಲೆಸ್ ಸ್ಟೀಲ್ ಕ್ರೇಡಲ್ಸ್ ಬರುತ್ತೆ, ಅದು ಅರೌಂಡ್ ಏಟ್ ತೌಸಂಡ್ ತನಕ ಸಿಗುತ್ತೆ.
ಅಂದ್ರೆ Lucky Shopee ಅಂತ ಕಾಣುತ್ತೆ ನಿಮ್ಗೆ. ಈ ಅಂಗಡಿಯಲ್ಲೇ ನಾನು ಇಷ್ಟೊತ್ತು ನಿಮಗೆಲ್ಲ video ತೋರಿಸಿದ್ದು. ಲೊಕೇಶನ್ ಎಕ್ಸಾಕ್ಟ್ಲಿ ನಿಮ್ಗೆ ಅಲ್ಲೊಂದು ದೇವಸ್ಥಾನ ಬರುತ್ತೆ, ಆ ದೇವಸ್ಥಾನದಿಂದ ನೀಟಾಗಿ ಗೈಡ್ ಮಾಡ್ಬಿಡ್ತೀನಿ.
ಮಾಮೂಲ್ಪೇಟೆ.
ಆ ಮಾಮೂಲ್ ಪೇಟೆ ಬರುತ್ತೆ ಇದು. ಇಲ್ಲಿಂದ chikkapete ಮೆಟ್ರೋ ಸ್ಟೇಷನ್ಗೆ ಒಂದು ಐನೂರು ಮೀಟರ್ ಅಷ್ಟೇನೆ, ವಾಕಬಲ್. ಗಾಡಿಯಲ್ಲಿ ನಿಲ್ಸ್ಬಿಟ್ಟಿಲ್ಲ, ಮೆಟ್ರೋಲ್ ಬಂದ್ಬಿಟ್ರು ಈಸಿ ಕಮ್ಯುನಿಕೇಶನ್. ಗಾಡಿ ತರಕ್ ಹೋಗ್ಬೇಡಿ, ಇಲ್ಲಿ ಪಾರ್ಕಿಂಗ್ ಸಮಸ್ಯೆ ಆಗುತ್ತೆ. ಸೊ ಮೆಟ್ರೋ ಸ್ಟೇಷನ್ ಹತ್ರ ನಿಲ್ಸ್ಬಿಟ್ಟು ಐನೂರು ಮೀಟರ್ ನಡ್ಕೊಂಡ್ ಬಂದ್ರೆ ನಿಮ್ಗೆ Lucky Shopee ಅಂಗಡಿ ಸಿಗುತ್ತೆ. ನಿಮ್ಗೆ ಏನೇ ಡೌಟ್ ಇದ್ರು ನಾನು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ, ಅವ್ರಿಗೆ ಕಾಲ್ ಮಾಡಿ, ಅವ್ರು ನಿಮ್ಗೆ ಗೈಡ್ ಮಾಡ್ತಾರೆ. ನಿಮಗೆ ಎ ಟು ಝೆಡ್ ಮಕ್ಕಳದಿಂದ ಹಿಡಿದು maternity wear ಆಗಿರ್ಬೋದು, ಬಾಣಂತಿರ್ಗಾಗಿರ್ಬೋದು, ಏನು ಬೇಕು ಎ ಟು ಝೆಡ್ ಶಾಪಲ್ಲಿ ಸಿಗುತ್ತೆ. ಹೋಲ್ಸೇಲ್ ಮತ್ತೆ ರೀಟೇಲ್ ಎರಡೂ ಸಿಗುತ್ತೆ. ರೀಸನಬಲ್ ಪ್ರೈಸಲ್ಲಿ ಮಾಡ್ಕೊಡ್ತಾರೆ ಎಲ್ಲ. ನಿಮಗೆ ಮೀಡಿಯಮ್ ಇಂದ ಪ್ರೀಮಿಯಂ ಕ್ವಾಲಿಟಿವರೆಗೂ ಮಕ್ಕಳಿಗೆ, ಬಾಣಂತಿರಿಗೆ ಬೇಕಾಗಿರೋ ಐಟಮ್ಸ್ಗಳು ಎಲ್ಲ ಇಲ್ಲಿ ಸಿಗುತ್ತೆ. ಮಾಮೂಲ್ಪೇಟೆಯಲ್ಲಿರುವ ಬಿಳಿ ಬಸವಣ್ಣ ದೇವಸ್ಥಾನ ಪಕ್ಕದ ರೋಡಲ್ಲೇ ನಿಮ್ಗೆ ಈ ಒಂದು ಅಂಗಡಿ ಕಾಣುತ್ತೆ.
ಬೇಬಿಯಿಂದ ಬಸ್ರಿವರೆಗೂ, ಬಸ್ರಿಯಿಂದ ಬಾಣಂತಿವರೆಗೂ ಎಲ್ಲಾ ಐಟಮು ಇಲ್ಲೇ ಒಂದ್ ಕಡೆನೆ ಸಿಕ್ಬಿಡುತ್ತೆ. ತಗೊಳ್ಳಿ ಚೆನ್ನಾಗಿ.